ಹೊಸ ವಿಡಿಯೋ ನಿಮಗೆಲ್ಲರಿಗೂ ಸ್ವಾಗತ. ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಕೊತ್ತಂಬರಿ ಎಲ್ಲ ಇರ್ತದೆ, ಬೇವಿನ ಸೊಪ್ಪು. ಇದೊಂದು 2-3 ನಿಮಿಷ ಆಗಲಿ. ಟೂನಾ ಫಿಶ್ ಉಂಟಲ್ಲ, ಅದರ ಫ್ರೈಡ್ ರೈಸ್ ನಾನು ಮಾಡಿದ್ದು. ಫ್ರೈಡ್ ರೈಸ್ ಅಂದರೆ ನೀವು ಯಪ್ಪ, ನಾನು ಸೌಂಡ್ ಉಂಟಲ್ಲ, ಅಲ್ಲಿರುವ ಪಾರಿವಾಳ ಎಲ್ಲ ಹಾರಿ ಆಯ್ತೈತೆ ಒಮ್ಮೆಲೆ. ನಾನು ಒಮ್ಮೆಲೆ ಎದುರಿ ಹೋಯ್ತೈತೆ, ಎಂತ ಸಾವು ಮಾರ್ರೆ ಈ ಥರ ಗಡ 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 ಸೌಂಡ್ ಅಂತ. ಇವಾಗ ನಾನು ರೂಮಿಂದ ಹೊರಡುವಾಗ ಉಂಟಲ್ಲ, ಸ್ವಲ್ಪ ಲೇಟ್ ಆಯ್ತಾಯ್ತಾ. ಲೇಟ್ ಅಂತಲ್ಲ, ಆ ಮಂಗ ನಾನು ವೆಯ್ಟ್ ಮಾಡಿದ್ದೆ. ಅವನು ನನ್ನ ಡೋಂಗಿ ಮಾಡಿ ಅವನು ಕಾರಲ್ಲಿ ಹೋದ. ಅವನಿಗೆ ಸ್ವಲ್ಪ ಕೆಲಸ ಇತ್ತು, ನೀನು ಸ್ವಲ್ಪ ನಡ್ಕೊಂಡು ಬಾ, ನಾನು ಹಿಂದೆ ಹಿಂದೆ ಬರ್ತೇನೆ. ಸೊ ನಾನು ಅದರಿಂದ ಬರುತ್ತಾನೆ ಅಲ್ಲ, ನಾನು ಸ್ಲೋ ಆಗಿ ನಡ್ಕೊಂಡು ಹೋಗಿದ್ದು. ಇವನು ಹೋಗಿ ಫೋನ್ ಮಾಡ್ತಾನೆ, ನೀನು ಎಲ್ಲಿದ್ದಿ ಮಾರ್ರೆ? ನಾನು ಇಲ್ಲಿ ಎತ್ತಿದ್ದೇನೆ. ನಾನು ಯಾವಾಗಲೂ ನಡ್ಕೊಂಡು ಹೋಗೋ ಸ್ಥಳದಲ್ಲಿ ನಡ್ಕೊಂಡು ಹೋಗ್ತಿದ್ದೇನೆ. ಓಕೆ, ಹಾಗಾದರೆ ಹೋಗಿ, ತೊಂದರೆ ಇಲ್ಲ, ನೀನು ಹೋಗು, ಅಲ್ಲಿ ವೆಯ್ಟ್ ಮಾಡು, ನಾನು ಬರ್ತೇನೆ ಅಂತ. ಹೇಗೆ ಒಂದು 10-15 ನಿಮಿಷದಲ್ಲಿ ನಾನು ಅಲ್ಲಿಗೆ ತಲುಪ್ತೇನೆ. ಸೊ ಅದೇ ಇವಾಗ ಉಂಟಲ್ಲ, ಇವತ್ತಿನ ದಿವಸ ಒಂದು ಕ್ಲೈಮೇಟ್ ಭಾರಿ ಚೆನ್ನಾಗಿ ಉಂಟು, ಒಳ್ಳೆ ಕ್ಲೀನ್ ಉಂಟು, ಒಳ್ಳೆ ಊರಿನ ಥರ ಉಂಟು ಇದು ನೋಡಿ ಅಂತೆ. ಇದು ಆಕಾಶ ಎಲ್ಲ ನೋಡಿ ಎಷ್ಟು ಚೆಂದಾಗಿ ಕಾಣ್ತದೆ, ಒಳ್ಳೆ ಮೋಡಸ್ ಉಂಟು. ಮೋಸ್ಟ್ಲಿ ಇವತ್ತು ಸಂಜೆ ಇಲ್ಲಾಂದರೆ ರಾತ್ರಿ ಮಳೆ ಬರಲಿಕ್ಕೆ ತುಂಬ ಚಾನ್ಸಸ್ ಉಂಟು ಆಯಿತಾ. ಹಾಂ, ಇದು ಬಿಸಿಲಿಲ್ಲ ಇವತ್ತು, ಸ್ವಲ್ಪ ಬಿಸಿಲು ಕಡಿಮೆ ಇದೆ, ಚಳಿ ಉಂಟು. ಅದಕ್ಕೆ ಹಾಗೆ ನಾನು ಹುಡ್ಡಿ ಹಾಕಿಕೊಂಡು ಬಂದಿದ್ದು. ಇಲ್ಲಾಂದರೆ ಚಳಿಯಲ್ಲಿ ನಡ್ಕೊಂಡು ಹೋಗುದು ಉಂಟಲ್ಲ, ಭಾರೀ ತೊಂದರೆ ಆಗ್ತದೆ. ತೊಂದರೆ ಅಂತಲ್ಲ, ಅಲ್ಲಿ ತಲುಪುವಾಗ ಒಂಥರ ಉದಾಸೀನ ಆಗಿ ನಿದ್ರೆ ಬರ್ತದೆ. ಯಾಕಂದರೆ ನಿನ್ನೆ ರಾತ್ರಿ ನಾನು ನಿದ್ದೆ ಮಾಡಿ ಸ್ವಲ್ಪ ಕಡಿಮೆ ಆಯಿತು, ಒಂದು 4 ಗಂಟೆ 4:30 ಗಂಟೆ ನಿದ್ದೆ ಮಾಡಿದ್ದೇನೆ. ಬೆಳಿಗ್ಗೆ ಬೇಗ ಎದ್ದು ಶಾಪಿಗೆ ಹೋಗಿ ಶಾಪೆಲ್ಲ ಕ್ಲೋಸ್ ಮಾಡಿ ನಾನಿವಾಗ ಜಿಮ್ಮಿಗೆ ಹೋಗ್ತಾ ಇದ್ದೇನೆ. ಅದು ಇವತ್ತು ಮೋಸ್ಟ್ಲಿ ಬೈಸೆಪ್ಸ್ ಆಗಿರ್ಬೋದು, ಬೈಸೆಪ್ಸ್ ಮಾಡಬೇಕು. ಹಾಂ, ನಮ್ಮ ಫೇವ್ರೇಟ್ ಬೈಸೆಪ್ಸ್. ಬೈಸೆಪ್ಸ್ ಮಾಡೋದಂದ್ರೆ ಭಾರಿ ಖುಷಿ ಆಗ್ತದೆ. ಅದು ಯಾಕೆ ಅಂತಿಲ್ಲ, ಜಿಮ್ಮಿಗೆ ಯಾರು ಹೊಸಬ್ರು ಬಂದರೆ ಉಂಟು, ಎಲ್ಲರೂ ಫಸ್ಟ್ ಟ್ರೈ ಮಾಡೋದು ಬೈಸೆಪ್ಸನ್ನು. ಎಂಥದ್ದುಂಟು ಬೈಸೆಪ್ಸಲ್ಲಿ? ಆ್ಯಕ್ಚುಲಿ ಭಯಂಕರ ಸಣ್ಣ ಮಸಲ್ಸ್ ಬೈಸೆಪ್ ಆಗಿರ್ತದೆ ಅಲ್ಲ. ನನಗೆ ಗೊತ್ತಿರೋ ತನಕ ಉಂಟಲ್ಲ, ನಮ್ಮ ದೇಹದಲ್ಲಿ ಬೈಸೆಪ್ಸ್ ಮತ್ತು ಟ್ರೈಸೆಪ್ಸ್ ಎಲ್ಲ ಭಾರಿ ಸಣ್ಣದು. ಸೊ ಆದರೂ ಕೂಡ ಎಲ್ಲರೂ ಬಂದು ಬೈಸೆಪ್ ಗಿಡ ಗಡ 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 ಅಂತ ಬೈಸೆಪ್ಪಿಗೆ ಹಾಕೋದು. ಫಸ್ಟ್ ಬಂದವರೆಲ್ಲ ಮಾಡೋದೇ ಬೈಸೆಪ್ಸ್ಗೆ. ಈಗ ನಮ್ಮ ಇದರಲ್ಲಿ ಹಂಗೆ ಇದೆಲ್ಲ ಉಂಟಲ್ಲ ಜಿಮ್ಮಲ್ಲಿ, ಫಸ್ಟ್ ಯಾರಾದರೂ ಹೊಸಬ್ರು ಜಾಯ್ನ್ ಆಗಿದ್ರು ಉಂಟಲ್ಲ, ಫಸ್ಟು ಬಂದು ಎತ್ತುದೇ ಬೈಸೆಪ್ಸ್. ಇನ್ಕ್ಲೂಡ್ ನಾನು ಸಹ ಊರಲ್ಲಿ ಹೋಗ್ತಾ ಇರುವಾಗ ಒಂದೇ ಟಾರ್ಗೆಟ್ ಮಾಡ್ತಾಯಿದ್ದೆ, ಬೈಸೆಪ್ಸ್. ಒಂದು ದಿವಸದಲ್ಲಿ 2-3 ಸಲ. ಇವತ್ತು ಮಾಡಿದ್ರೆ ಕೂಡ ಸಹ ನಾಳೆ ಸಹ ಬೈಸೆಪ್ಸೇ ಮಾಡೋದು ನಾನು. ಅದರಲ್ಲಿ ಎಂಥ ಖುಷಿ ಸಿಗ್ತಾ ಹೋದ್ರೆ, ಮತ್ತು ತುಂಬ ಚೆನ್ನಾಗಿ ಕಾಣೋದು ಸಹ ಬೈಸೆಪ್ಸು. ಸೊ ಆದ ಕಾರಣ ಮತ್ತು ಅದೇ ನನಗೆ ಹೇಳಿದ್ದೇನಲ್ಲ, ನಿನ್ನೆ ಬ್ಲಾಗಲ್ಲಿ ಹೇಳಿದ್ದೇನೆ ಪಾಸ್ಪೋರ್ಟ್ದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತ. ಇನ್ನು ನೋಡ್ಬೇಕು, ದೇವರೇ ಕಾಪಾಡಬೇಕು. ಒಂದು 2-3 ದಿವಸ ಆದಮೇಲೆ ಮಂಗಳೂರು ಪಾಸ್ಪೋರ್ಟಿಗೆ ವಾಪಸ್ಸಿಗೆ ಅವರು ಹೋಗ್ಬೋದು, ಹೋಗಿ ನೋಡಬೇಕು. ಕೊರಿಯರೆಲ್ಲ ಕೊಟ್ಟಿದ್ದೇನೆ, ಓಪನ್ ಮಾಡಲಿಲ್ಲ ಅವರು, ಅಲ್ಲಿ ಹೋಗಿ ಓಪನ್ ಮಾಡೋದು. ಸೊ ಪಾಸ್ ಆದರೆ ಪಾಸ್ ಆಗುವ, ಅಲ್ಲಾಂದರೆ ಊರಿಗೆ ಒಮ್ಮೆ ಹೋಗ್ಬೇಕಷ್ಟೇ. ಊರಿಗೆ ಒಂದು ವಾರದ ರಜೆ ತೆಗೆದುಕೊಂಡು ಮೋಸ್ಟ್ಲಿ ಒಂದು ಊರಿಗೆ ಹೋಗಿ ಬಂದು, ಇವಾಗಲ್ಲ ಒಂದು 2 ತಿಂಗಳ ಮೇಲೆ ಅಣ್ಣ ಬಂದ ಮೇಲೆ ಒಂದು ಒಮ್ಮೆ ಊರಿಗೆ ಹೋಗಿ ಪಾಸ್ಪೋರ್ಟ್ ಎಲ್ಲ ಮಾಡಿ ಬರಬೇಕಷ್ಟೇ. ಮತ್ತೆಂತ ಮಾಡೋದು, ಮತ್ತೆ ವಾಪಸ್ ಕರ್ಕೊಂಡು ಬರಬೇಕಿದೆ. ನನಗೆ ಎಂತ ಭಯಂಕರ ಆಗೋದಿಲ್ಲ ಆಯಿತಾ, ಮಗುವನ್ನು ನೋಡೋದಿರೋದು ಒಂಥರ ಬೇಜಾರಾಗ್ತದೆ, ಮನಸ್ಸಿಗೆ ಒಂದು ನೆಮ್ಮದಿಲ್ಲ. ಮತ್ತೆ ಸಹ ನಾನು ಜಿಮ್ಮಿಗೆಲ್ಲ ಹೋಗಿ ಸ್ವಲ್ಪ ರಿಕವರಿ ಮಾಡ್ತೀನಿ. ಬೇಜಾರು ಅದು ಇದೆಲ್ಲ ಇದ್ರೆ ನೋಡಿ ಜಿಮ್ಮಿಗೆ ಹೋಗುವಾಗ ಅದು ಮರೆತು ಹೋಗ್ತದೆ. ಸೊ ಆದ ಕಾರಣ ಮತ್ತೆ ಹೊಸಬರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ದಾರೆ, ಸಬ್ಸ್ಕ್ರೈಬ್ ಮಾಡಿದವರು ಅಂತೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾನು ಇದೇ ಥರ ಮಾತಾಡ್ಕೊಂಡು ಹೋದರೆ ಉಂಟು ಅಲ್ಲಿ ತುಂಬ ಲೇಟ್ ಆಗ್ತದೆ. ಸೊ ನಾನು ಇವಾಗ ಸ್ಪೀಡ್ ಸ್ಪೀಡ್ ಹೋಗ್ತೀನಿ. 10 ನಿಮಿಷ ಇದೆ, 10 ನಿಮಿಷದಲ್ಲಿ ಓಪನ್ ಮಾಡ್ತಾರೆ. ಓಪನ್ ಆಗಿದೆ, ಓಪನ್ ಆದ ಆವಾಗಲೇ ಉಂಟಲ್ಲ ಅಲ್ಲಿ ನಾವು ಜಿಮ್ಮಿಗೆ ತಲುಪಿದ್ರೆ ಉಂಟಲ್ಲ ಅದೊಂದು ಮಜಾ ಆಗ್ತದೆ. ಲೇಟ್ ಆದರೂ ಹೋದರೆ ಅಷ್ಟು ಮಜಾ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಅಲ್ಲಿ ಹೋಗಿ ಇವತ್ತು ಬೈಸೆಪ್ಸ್ ಮತ್ತು ಇವತ್ತು ಡೇ ಟು ಡೇ ಏನು ಮಾಡ್ತೇನೆ ಅಲ್ಲಿ ನಿಮಗೆ ತೋರಿಸ್ತೇನೆ. ಓಕೆ, ಹಾಗಾದರೆ ಆಯಿತಾ, ನೋಡ್ತಾ ಇರಿ ಆಯಿತಾ, ಮಜಾ ಮಾಡಿ. ನೋಡಿ ಆಯಿತಾ, ಜಿಮ್ಮಿಗೆ ಹೋಗುವ ಮುಂಚೆ ನಾನೊಂದು ಬೀಟ್ರೂಟ್ ಜ್ಯೂಸ್ ಕುಡಿತೇನೆ, ಇದು ಗೊತ್ತುಂಟಲ್ಲ ಎಲ್ಲ ದಿವಸ ಸೂಪರ್ ನಮ್ಮ ಸ್ಕಿನ್ನಿಗೆ ಮತ್ತು ಹೇರ್ ಗ್ರೋತಿಗೆ, ಸ್ಟ್ಯಾಮಿನಾ, ಕೆಫೆಯಿನ್ ಎಲ್ಲ ಇದೆ. ಎಲ್ಲರೂ ಸಹ ಕುಡೀರಿ ಆಯಿತಾ, ತುಂಬ ಒಳ್ಳೆಯದು. ನಿಮ್ಮ ಸ್ಕಿನ್ ಗ್ಲೋ ಎಲ್ಲ ತುಂಬ ಚೆನ್ನಾಗ್ತದೆ, ನೀವು ತುಂಬ ಆ್ಯಕ್ಟಿವ್ ಆಗಿರ್ತದೆ, ತುಂಬ ಹಸಿವು ಸಹ ಆಗ್ತದೆ ಆಯಿತಾ. ಒಂದು ನನ್ನ ಒಂದು ವೈಟ್ ಲಾಸ್ ಡ್ರಿಂಕ್ ಮತ್ತು ನನ್ನ ಸ್ಕಿನ್ ಗ್ಲೋ ಮತ್ತು ಒಂದು ಹೇರ್ ಗ್ರೋತಿಗೆ ಆಗಿರ್ತದೆ. ಓಕೆ, ಬಿಸ್ಮಿಲ್ಲಾ. ಹಾಂ, ಸೂಪರ್ ಅಡಿಬೋಲಿ. ಶುಗರನ್ನು ಹಾಕೋದು ಬೇಡ, ಬೇಕಾದ ಒಂದು ಲೈಮ್ ಹಾಕಿ, ಜಿಂಜರ್ ಹಾಕಿ, ಬೀಟ್ರೋಟ್ ಏನಾದರೆ ಬೀಟ್ರೋಟ್ ಮತ್ತು ಕ್ಯಾರೆಟ್ ಮಿಕ್ಸ್ ಮಾಡಿ ಸಮ ಹಾಕ್ಬೋದು. ನಾನು ಖಾಲಿ ಬೀಟ್ರೋಟ್ ಮಾತ್ರ ಹಾಕೋದು. ನಿಮಗೆ ಯಾವುದಾದ್ರ ವೆಜಿಟೇಬಲ್ ಹಾಕಿದರೆ ಹಾಕಿ, ತೊಂದರೆ ಇಲ್ಲ, ನೋ ಪ್ರಾಬ್ಲಮ್. ಯಾವುದು ಹಾಕಿದರೆ ನಿಮಗೆ ಮತ್ತು ನಿಮ್ಮ ಶರೀರಕ್ಕೆ ತುಂಬ ಚೆನ್ನಾಗಿರುತ್ತೆ. ಎರಡು ಸೆಟ್ ಮಾಡಿ ಆಯಿತು. ಅದು ಇದರಲ್ಲಿ ಲಾಸ್ಟ್ ಸೆಟ್ ಕೂತ್ಕೊಂಡು ಮಾಡೋದು. ಬಿಸ್ಮಿಲ್ಲಾ. 1. ಇವಾಗ ನೆಕ್ಸ್ಟ್ ಸ್ಟೆಪ್ ಆಯ್ತಾ, ಚೇಂಜ್ ಮಾಡಿದ್ದಾರೆ. ಹ್ಯಾಮರ್. 1 2.
ನೋಡಿ, ಬೈಸಪ್ ಏನೋ ಚೇಂಜಸ್ ಆಗಿದೆ, ಗೊತ್ತಾಗ್ತದಲ್ಲ. ತುಂಬ ಚೇಂಜಸ್ ಆಗಿದೆ, ಎಷ್ಟೆಲ್ಲ ಫುಲ್ ಚೇಂಜಸ್ ಆಗಿದೆ. ಸೈಡ್ ಫ್ಯಾಟ್ ಎಲ್ಲ ಕಡಿಮೆ ಆಗಿದೆ ಆಯಿತಾ ಆಲ್ರೆಡಿ. ಸ್ವಲ್ಪ ಸ್ವಲ್ಪ ಮಾತ್ರ ಬಾಕಿ ಇರೋದು. ಇದು ಸ್ವಲ್ಪ ಬಾಕಿ ಉಂಟು ಕೆಳಗಡೆ ಹೊಟ್ಟೆ. ಇದು ಸ್ವಲ್ಪ ಕಡಿಮೆ ಆದರೆ ಸೂಪರ್ ಫಿಗರ್ ಅಲ್ಲ ಮತ್ತೆ. <laughs> ನನ್ನನ್ನು ನಾನೇ ಫಿಗರ್ ಹೇಳೋದು ಆಯಿತಾ, ಎಂತ ಮಾಡೋದು ಮತ್ತೆ, ಫಿಗರ್ ಆಗಬೇಕಲ್ಲ, ಇಲ್ಲ ಅದೆಲ್ಲ ಸರಿ ಆಗೋದಿಲ್ಲ. ಫುಲ್ಲು ಸೆಟ್ ಆಗಬೇಕು. ಇವತ್ತಿನ ಆಯಿತು, ಇನ್ನು ಸ್ವಲ್ಪ ಪ್ಯಾಕ್ ಸಿಕ್ಸ್ ಪ್ಯಾಕ್ ಹೊಟ್ಟೆ ಕರಗಿಸಲಿಕ್ಕೆ ಸ್ವಲ್ಪ ಕಾರ್ಡಿಯೋ ಮಾಡಬೇಕು. ಇವತ್ತಿನ ಬೈಸೆಪ್ಸ್ ಎಲ್ಲ ಮುಗಿತಾ ಬಂತಾಯ್ತಾ ಆಲ್ರೆಡಿ. ಆಯಿತಾ, ಬರುವಾಗ 92 ಕೆಜಿ, ಇವಾಗ ಎಷ್ಟಾಗಿದೆ ನೋಡುವ.
نزل.
90 ಕೆಜಿ,
لازم نزل.
90 ಕೆಜಿ ಆಗಿದೆ. ಅಬ್ಬಾ ನೋಡಿ ಆಯ್ತು, ಇದೆಂತ ಗೊತ್ತುಂಟಾ? ಇದು ಟೂನಾ ಫಿಶ್ ಫ್ರೈಡ್ ರೈಸ್ ಆಯಿತಾ. ಇದು ಟೂನಾ ಫಿಶ್ ಉಂಟಲ್ಲ, ಅದರ ಫ್ರೈಡ್ ರೈಸ್ ನಾನು ಮಾಡಿದ್ದು. ಫ್ರೈಡ್ ರೈಸ್ ಅಂದರೆ ನೀವು ಅಂಗಡಿಯಲ್ಲಿ ರೆಸ್ಟೋರೆಂಟಲ್ಲಿ ಸಿಕ್ಕೋದು ಆ ಥರದ ರೆಸ್ಟೋರೆಂಟ್ ಅಲ್ಲ, ಇವಾಗ ತಾನೇ ಮಾಡಿ ಬಂದದ್ದು. ಯಾಕೆಂದರೆ ನಾನು ಮಧ್ಯಾಹ್ನ ಎಂತ ತಿನ್ನಲಿಲ್ಲ ಆಯಿತಾ. ನಿನ್ನೆ ರಾತ್ರಿ ಎಷ್ಟು 8, 9 ಗಂಟೆಗೆ ನಾನು ತಿಂದದ್ದು, ಆಮೇಲೆ ತಿನ್ನಲಿಲ್ಲ. ಆಮೇಲೆ ನಾನೊಂದು ಬೆಳಿಗ್ಗೆ ಒಂದು ಬ್ಲ್ಯಾಕ್ ಟೀ ಕುಡಿದೆ, ಶುಗರ್ಲೆಸ್. ಆಮೇಲೆ ನಾನು ಮಧ್ಯಾಹ್ನ ಒಂದು ಬೀಟ್ರೂಟ್ ಜ್ಯೂಸ್ ಕುಡಿದು ಸಂಜೆ ಜಿಮ್ ಮಾಡಿ ಬಂದು ಇವಾಗ ನೋಡಿ ಒಂದು 100 ಗ್ರಾಮ್ಸ್ ರೈಸ್ ಇದೆ. ಇದರಲ್ಲಿ ಕಾರ್ಬೋಹೈಡ್ರೇಟ್ ಇದೆ. ಟೂನಾ ಫಿಶಲ್ಲಿ ಒಂದು 100 ಗ್ರಾಮ್ ಟೂನದಲ್ಲಿ ಒಂದು 16 ಗ್ರಾಮ್ಸ್ ಪ್ರೋಟೀನ್ ಇದೆ. ಇದು 200 ಗ್ರಾಮ್ ಪ್ರೋಟೀನ್ ಸರ್. ಇದು 200 ಗ್ರಾಮ್ ಟೂನಾ, 16 16 32, 32 ಗ್ರಾಮ್ ಪ್ರೋಟೀನ್ಸ್. ಓಕೆ, ಇದರಲ್ಲಿ ಎಲ್ಲ ಐಟಮ್ಸ್ ಇದೆ, ಬೇಕಾಗುವ ನಮ್ಮ ಶರೀರಕ್ಕೆ ಬೇಕಾಗುವ ಐಟಮ್ಸ್ ಎಲ್ಲ ಇದೆ ತುಂಬ. ಇದು ಮಧ್ಯಾಹ್ನದ ವೈಟ್ ರೈಸ್ ಉಂಟಲ್ಲ, ಆ ರೈಸನ್ನು ಟೂನಾ ಫಿಶಿಗೆ ಹಾಕಿದ್ದು. ಆಯಿಲ್ ಅಂದರೆ ಇದು ಫಿಶ್ ಆಯಿಲೇ, ಒಮೆಗಾ 3 ಒಮೆಗಾ 6 ಎಲ್ಲ ಇರೋದು. ತುಂಬ ಟೇಸ್ಟ್ ಉಂಟು ಅದು, ಭಾರಿ ಟೇಸ್ಟ್ ಉಂಟು, ಭಾರಿ ಚೆನ್ನಾಗಿ ಉಂಟು. ನೋಡಿ ನಾನು ತಿಂತೇನೆ ನೋಡಿ, ನಿಮಗೆ ಬಾಯಲ್ಲಿ ನೀರು ಬರ್ಬೋದು. ನೋಡಿ ನಾನು ಇವಾಗ ಇದು ತಿಂತೇನೆ ಆಯಿತಾ, ನಿಮಗೆ ಬಾಯಲ್ಲಿ ನಿಜವಾಗಿ ಸಹ ನೀರು ಬಾರ್ದು, ಅಷ್ಟು ಟೇಸ್ಟ್ ಇದೆ. ನಿಮ್ಮ ಹತ್ರ ಇದು ಟೂನಾ ಫಿಶ್ ಸಿಕ್ಕಿದ್ರೆ ಉಂಟಲ್ಲ, ಒಂಥರ ಟೂನಾ ಫಿಶ್ ಫ್ರೈಡ್ ರೈಸ್ ಮಾಡಿ ನೋಡಿ. ನಾನು ಟೂನಾ ಫಿಶ್ ಫ್ರೈಡ್ ರೈಸ್ ಮಾಡ್ತೀನಿ, ಟೂನಾ ಕರಿ ಮಾಡ್ತೀನಿ, ಟೂನಾ ಸೂಪೆಲ್ಲ ಮಾಡ್ತೀನಿ, ಜಿಮ್ಮಿಗೆ ಹೋಗ್ತೇನಲ್ಲ, ಸೊ ಆ ಥರನ ಇವಾಗ ನೋಡಿ ತಿಂತೇನೆ ನೋಡಿ. ಬಿಸ್ಮಿಲ್ಲಾ, ಯಾವ ಥರದ್ದು ಭಾರಿ ಚೆನ್ನಾಗಿ ಉಂಟು ಆಯಿತಾ, ಭಾರಿ ಟೇಸ್ಟ್ ಉಂಟು, ಭಾರಿ ಖುಷಿ ಆಗ್ತಾಯಿದೆ. ಜಿಮ್ ಮಾಡಿ ಬಂದದಲ್ಲ, ಇಷ್ಟು ಸಾಕಾಗ್ತದೆ ಆಯಿತಾ. ಇನ್ನು ಮೋಸ್ಟ್ಲಿ ತಿಂದರೆ ತಿಂತಾನೆ, ಇಲ್ಲಾಂದ್ರೆ ಇಲ್ಲ. ಹ್ಞೂ ಹ್ಞೂ ಸೂಪರ್ ಆಗುಂಟು. ಒಂದು ಅರ್ಧ ಕ್ಯಾಪ್ಸಿಕಮ್ ಹಾಕಿದ್ದೇನೆ, ಒಂದು ಅರ್ಧ ನೀರುಳ್ಳಿ ಹಾಕಿದ್ದೇನೆ, ಬೇರೆ ಏನೂ ಸಾಕಲಿಲ್ಲ. ಮತ್ತು ಬೇವು ಸೊಪ್ಪು ಹಾಕಿದ್ದೇನೆ, ಲಾಸ್ಟಿಗೆ ಹಾಕಿದೆ ಆಯಿತಾ. ನಿಮಗೆ ಇಷ್ಟ ಇರ್ಬೋದು ಹಾಕ್ಬೋದು. ಇಷ್ಟ ಆಗಿ ಸಹ ಎಂಥ ಮಸಾಲೆ ಎಂತ ಹಾಕಬೇಡ ನೀವು. ಟೂನಾ ನಿಮಗೆ ಸಿಕ್ಕಿದ್ರೆ ಉಂಟಲ್ಲ, ಯಾವ ಮಸಾಲೆ ಸಹ ಹಾಕೋದು ಬೇಡ. ಎಮ್ಮಿ. ಇದು ರೆಸ್ಟೋರೆಂಟ್ ಹೋದರೆ 300-400 ರೂಪಾಯಿ ಇದೆ. ಟೂನಾ ಫಿಶ್ಶಿಗೆ ತುಂಬ ಕಾಸ್ಟ್ಲಿ. ಸೊ ಆದ ಕಾರಣ ಬಾಡಿ ಒಳ್ಳೆ ಆಗಬೇಕಲ್ಲ, ಪ್ರೋಟೀನ್ ಸಿಗಬೇಕಲ್ಲ. ಇದು ಸಾಕು ನನಗೆ. ಒಂದು ದಿವಸಕ್ಕೆ 30 ಗ್ರಾಮ್ ಪ್ರೋಟೀನ್ ಸಾಕು. ಬೇರೆ ನಾನು ಓಟ್ಸು ಅದು ಇದೆಲ್ಲ ತಿಂತಾ ಇರ್ತಾನೆ ಆಯಿತಾ. ಹ್ಞೂ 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 ಬಾಯಿಗಂತೂ ಭಾರಿ ರುಚಿ ಆಗ್ತದೆ, ಭಾರಿ ರುಚಿ ಆಗ್ತದೆ. ಹೂ ನೋಡಿದೆ ಇವತ್ತು ರೂಮಲ್ಲಿ ಅಶ್ರಫ್ನ ಫುಡ್ಡು. ಇವತ್ತು ನಾನು ಸಹ ಊಟ ಮಾಡಲಿಲ್ಲ ಆಯಿತಾ, ಮಧ್ಯಾಹ್ನ ಅಲ್ಲ ಸಾರಿ ರಾತ್ರಿ. ಯಾಕೆಂದರೆ ನಾನು ಹೋಗುವಾಗ ಊಟ ಎಲ್ಲ ಬಂದಾಗಿತ್ತು, ತುಂಬ ಹಸಿ ಆಗ್ತಾ ಉಂಟು. ಯಾವಾಗ ಜಿಮ್ಮಿಂದ ಬಂದು ನಾನೊಂದು ಫ್ರೈಡ್ ರೈಸ್ ತಿಂದಲ್ಲ ಟೂನ, ಅದೇ. ಇವತ್ತು ಚಿಕನ್ ಕೋಳಿ ರೊಟ್ಟಿ ಮತ್ತು ಚಿಕನ್ ಸಾರು. ಇಲ್ಲಿ ಒಳ್ಳೆ ಮಸಾಲೆ ಗಡ್ಡೆ ರೆಡಿ ಆಗ್ತಾ ಉಂಟು. ಇದು ನಾನು ಮಾಡ್ತಾ ಇರೋದು. ಇದು ಕೆಳಗಡೆ ಉಪ್ಪು ಹಾಕಿ ಇದನ್ನು ಸ್ವಲ್ಪ ಹಸಿ ಇದಲ್ಲ ಕಡಲೆ ಅಲ್ಲ, ಅದು ಸ್ವಲ್ಪ ರೋಸ್ಟ್ ಮಾಡಿ ಈಗ ಮಸಾಲೆ ರೆಡಿ ಮಾಡಿ ಒಳ್ಳೆ ಮಸಾಲೆ ಕಡಲೆ ಮಾಡುವ. ಯಾಕಂದರೆ ಚಳಿ ಅಲ್ಲ, ಚಳಿಗೆ ಭಾರಿ ಖುಷಿ ಆಗ್ತದೆ. ಒಂದು 2-3 ನಿಮಿಷ ಬಿದ್ದರೆ ಸಾಕು.
ಮಿಕ್ಸ್ ಭಯಂಕರ.
ನೋಡಿದ್ದು ಇದು ಓಣಂಗೆ ಹೂ ಹಾಕ್ಲಿಕ್ಕೆ ಕೂತದಲ್ಲ, ಇಸ್ಪೀಟ್ ಆಟಲಿಕ್ಕೆ ಕೂತದ್ದು. ಹೌದು, ಒಂದು ಜನ ನೋಡಿ ಅಂತೆ ನೋಡಿದ ಫುಲ್ಲು ಆನೆಟ್ ಆಟ ಆಡೋದಲ್ಲ, ಆನೆಟ್ ಅದೇ ನೋಡಿ ಕಾಣ್ತದೆ ಒಬ್ಬೊಬ್ಬರನ್ನು.
ಯೂಟ್ಯೂಬ್ ಇಟ್ಟಲ್ಲ.
ಓ, ಅದು ರಿಯಾಜ್ ಬೈ ನೋಡಿ.
ಪನಿ.
ಇದು ನೋಡಿದೆ ಕೋಳಿ ರೊಟ್ಟಿ ಎಲ್ಲ ರೆಡಿಯಾಗಿದೆ. ಅವರು ಅಲ್ಲಿ ಆಟ ಆಡ್ತಾ ಇದ್ದಾರೆ, ನಾನು ಆಟ ಆಡಲಿ, ನಾನು ಮಸಾಲೆ ಕಡಲೆ ಮಾಡ್ತಾ ಇದ್ದೆ ಅಲ್ಲ. ಒಳ್ಳೆ ನಾನೊಂದು 5 ನಿಮಿಷಕ್ಕೆ ಮುಂಚೆ ಕರಿಯನ್ನು ಹಾಕಿ ಇಟ್ಟಿದ್ದೇನೆ ಆಯಿತಾ. ಯಾಕೆಂದರೆ ಸ್ಮೂತ್ ಆಗಲಿಕ್ಕೆ ಬೇಕಾಗಿ. ಅವರು ಆಟ ಆಡಿ ಒಂದು ಅರ್ಧ ಗಂಟೆ ಆಗ್ತದೆ ನಾಷ್ಟ ಮಾಡಿ. ನನಗೆ ಹಸಿವು ಆಗ್ತಾ ಉಂಟು, ನಾನು ಹಾಗೆ ನಾಷ್ಟ ಮಾಡ್ತೇನೆ. ಇಲ್ಲಿ ಮಸಾಲೆ ಕಡಲೆ ಎಲ್ಲ ಆಗ್ತಾ ಉಂಟು. ಅದು ಇವಾಗ ಇವತ್ತಿಗಲ್ಲ, ನಾಳೆಗೆ ಆಯಿತಾ. ಅದು ಇವತ್ತಿಗೆ ಒಳ್ಳೆ ಆಗೋದಿಲ್ಲ. ಇವಾಗ ಅದನ್ನು ಸ್ವಲ್ಪ ಒಗ್ಗರಣೆ ಎಲ್ಲ ಹಾಕಿ ಸೂಪರ್ ಟೇಸ್ಟ್ ಮಾಡಿ ನಾಳೆ ಸಂಜೆ ಆಗೋ ಒಂದೊಂದಾಗಿ ತಿನ್ನೋದು. ನೋಡಿ ಒಳ್ಳೆ ಸ್ಮೂತಾಗಿದೆ ಕೋಳಿ ರೊಟ್ಟಿ. ಮತ್ತೆ ಹೋದನ ಇವತ್ತಿನ ಈ ಸಣ್ಣ ವಿಡಿಯೋ ನಿಮಗೆಲ್ಲರಿಗೆ ಸಹ ಇಷ್ಟ ಆಗಿರ್ಬೋದು ನಾನು ಎನಿಸ್ಕೊಳ್ತೇನೆ. ಮತ್ತೊಂದು ಹೊಸ ಹೊಸ ವಿಡಿಯೋಲ್ಲಿ ಬರ್ತೇನೆ. ಅಲ್ಲಿ ತನಕ ಗುಡ್ ಬೈ.